ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಈ ನಾಡು ಕಂಡ ಶ್ರೇಷ್ಠ ಕಲಾವಿದ ಡಾಕ್ಟರ್ ವಿಷ್ಣುವರ್ಧನ್ ಅವರ ಜನ್ಮದಿನ. ಅವರಿದ್ದಂತ ಕಾಲಘಟ್ಟಗಳಲ್ಲಿ ಅಭಿಮಾನಿಗಳು ಅವ್ರ ಮನೆ ಹತ್ರ ಹೋಗಿ ಆಚರಣೆ ಮಾಡೋರು. ಅವ್ರು ಇವತ್ತಿಲ್ಲ, ಎಲ್ಲಿ ಆಚರಣೆ ಮಾಡಬೇಕು? ಅವ್ರನ್ನ ಅಂತ್ಯಕ್ರಿಯೆ ಮಾಡಿದಂತಹ ಅಭಿಮಾನ್ ಸ್ಟುಡಿಯೋದಲ್ಲಿ. ಆದ್ರೆ ಅಲ್ಲಿಗೆ ಹೋದ್ರೆ ಒಂದು ಖುಷಿಯಿಂದ ಅವ್ರ ಬರ್ತಡೇನ ಸೆಲೆಬ್ರೇಟ್ ಮಾಡೋಣ ಅಂದ್ರೆ ದುಃಖದಿಂದ ಹೊರಗಡೆ ಬರ್ತಾರೆ ಅಭಿಮಾನಿಗಳು. ಯಾಕಂದ್ರೆ ಅವರ ಒಂದು ಸಮಾಧಿ ಇನ್ನೂ ಜೀರ್ಣೋದ್ಧಾರ ಆಗಿಲ್ಲ. ಯಾವಾಗ ಆಗತ್ತೆ? ಯಾವಾಗ ನಾವು ನಮ್ಮ ಸಾಹಸಸಿಂಹ ವಿಷ್ಣುವರ್ಧನ್ ಅವರ ಸಮಾಧಿನ ನಾವು ಖುಷಿಯಿಂದ ಬಂದು ಆಚರಣೆ ಮಾಡಿ ಅವ್ರ ಹತ್ರ ನಮ್ಮ ದುಃಖಗಳು, ನೋವುಗಳು, ಸಂತೋಷಗಳನ್ನ ಹಂಚ್ಕೊಳ್ಳೋದು ಯಾವಾಗ ಅಂತ ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇದ್ದಾರೆ. ಅವರು ತೀರ್ಕೊಂಡು ಇಲ್ಲಿಗೆ 15 ವರ್ಷ ಆಯ್ತಾ ಬಂತು ಹತ್ತತ್ರ. ಆದ್ರೂ ಇನ್ನೂ ಅವ್ರ ಸಮಾಧಿ ಜೀರ್ಣೋದ್ಧಾರ ಆಗಿಲ್ಲ. ನೋಡಿ, ಸರ್ಕಾರದಲ್ಲಿ ಎಂತೆಂತ ಸಮಸ್ಯೆಗಳೇ ಬಗೆಹರಿದೋಗಿದೆ. ಇದು ಸರ್ಕಾರಕ್ಕೊಂದು ಸಣ್ಣ ಸಮಸ್ಯೆ. ಸೀರಿಯಸ್ ಆಗಿ ತಗೊಂಡು ಇದಕ್ಕೊಂದು ತಿಲಾಂಜಲಿ ಆಡಿದ್ರೆ ಅವ್ರ ಅಭಿಮಾನಿಗಳಿಗೆ ಖುಷಿ ಆಗುತ್ತೆ, ಸಂತೋಷ ಸಿಗುತ್ತೆ. ವಿಷ್ಣುವರ್ಧನ್ ಸರ್ ಏನು ಕಡಿಮೆ ಸಾಧನೆ ಮಾಡಿದಾರ? ಕಡಿಮೆ ಕೊಡುಗೆ ಈ ಕನ್ನಡ ಇಂಡಸ್ಟ್ರಿ ಕೊಟ್ಟಿದಾರ? ಕರ್ನಾಟಕ ಕೊಟ್ಟಿದಾರ? 40 ವರ್ಷದ ಸಿನಿ ಜರ್ನಿ, 200 ಸಿನಿಮಾಗಳು ಹತ್ತತ್ರ ನಟನೆ ಮಾಡಿದ್ದಾರೆ. ಕನ್ನಡ ಸಂಸ್ಕೃತಿ, ಕನ್ನಡ ಪರಂಪರೆನ ಇಡೀ ವಿಶ್ವಕ್ಕೆ ಸಾರಿದ್ದಾರೆ. ನೋಡಿ, ನಮ್ಗಳಿಗೆ ಅವರೊಬ್ಬ ನಟ ಆಗಿರ್ಬಹುದೇನೋ, ಒಂದು ಸರ್ಕಾರಕ್ಕೆ ಅವ್ರ ನಟ ಆಗಿರ್ಬೋದೇನೋ, ಅವ್ರನ್ನ ಪ್ರೀತಿಸೋ, ಅವ್ರನ್ನ ಆರಾಧಿಸೋ ಅವ್ರ ಅಭಿಮಾನಿಗಳಿಗೆ ಅವರು ಆರಾಧ್ಯ ದೈವ ಆಗಿರ್ತಾರೆ. ಆ ಒಂದು ಸ್ಥಳ ಅವ್ರಿಗೆ ಸಮಾಧಿ ಆಗಿರಲ್ಲ, ದೇವಸ್ಥಾನ ಆಗಿರುತ್ತೆ. ದಯಮಾಡಿ ಅವ್ರಿಗೊಂದು ಅದ್ಭುತವಾದಂತಹ ಒಂದು ಒಳ್ಳೆ ಸಮಾಧಿನ ಸರ್ಕಾರ, ಕನ್ನಡ ಅಭಿಮಾನಿಗಳು ಬಯಸುವಂತಹ ಒಂದು ಆಸೆನ ಈಡೇರಿಸ್ಕೊಟ್ರೆ ಎಲ್ಲರೂ ಖುಷಿ ಆಗ್ತಾರೆ. ನೋಡಿ, ಅವರ ಅಭಿಮಾನಿಗಳು ಬರೀ ಕರ್ಣನಂತಹ ಕರುಣಾಮಯಿ ಅಭಿಮಾನಿಗಳಿಲ್ಲ, ತ್ಯಾಗ ಮಾಡಿದಂತಹ ಬಂಧನದಲ್ಲಿ ಸಿನಿಮಾದಲ್ಲಿ ಬರುವಂತಹ ತ್ಯಾಗಮಯಿ ಅಭಿಮಾನಿಗಳು ಇಲ್ಲ ಅನ್ಕೋಬೇಡಿ, ರಾಮಾಚಾರಿ ಅಂತ ಅಭಿಮಾನಿಗಳು ಇರ್ತಾರೆ. ಆದರೆ ವಿಷ್ಣುವರ್ಧನ್ ಸರ್ ಯಾವಾಗ್ಲೂ ಶಾಂತಿ ಪ್ರಿಯರು, ಯಾವಾಗ್ಲೂ ಒಳ್ಳೇದನ್ನು ಬಯಸ್ತಾ ಇದ್ದವರು, ಯಾವಾಗ್ಲೂ ಸರ್ವೇ ಜನ ಸುಖಿನೋ ಭವಂತು ಅಂತಿದ್ದವರು. ಹಾಗಾಗಿ ಅವರ ಅಭಿಮಾನಿಗಳು ಅದೇ ಮಾರ್ಗನ ಅನುಸರಿಸ್ತಾ ಇದ್ದಾರೆ. ದಯಮಾಡಿ ಅವರ ತಾಳ್ಮೆನ ಪರೀಕ್ಷೆ ಮಾಡಬೇಡಿ. ಆದಷ್ಟು ಬೇಗ ಒಂದು ಸಮಾಧಿ ಮಾಡಿಕೊಟ್ಟು ಅವರೆಲ್ಲರ ಮುಖದಲ್ಲೂ ನಗು ತಂದ್ಕೊಡ್ಲಿ ಅಂತ ನಾನು ಸರ್ಕಾರದ ಹತ್ರ, ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲಾ ವ್ಯಕ್ತಿಗಳ ಹತ್ರ ಕೋರ್ಕೊಳ್ತೀನಿ. Once again doctor Vishnuvardhan sir ಅವರ ಜನ್ಮದಿನದ ಶುಭಾಶಯಗಳನ್ನ ಎಲ್ರಿಗೂ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕ ಬಲ ಅಜಯಂ. ಜೈ ವಿಷ್ಣುವರ್ಧನ್ ಸರ್.